ಹೆಲ್ಮಟ್ ಕೇಳಿದ್ದಕ್ಕೆ ಅಟ್ರಾಸಿಟಿ ಕೇಸ್ ದಾಖಲಿಸುತ್ತೇವೆ ಎಂದು ಆವಾಜ್ ಹಾಕಿದ್ದಲ್ಲದೆ ಸಚಿವ ಸತೀಶ್ ಜಾರಕಿಹೊಳಿ ಹೆಸರು ಹೇಳಿ ಪುಂಡಾಟ ಮೆರೆದ ಘಟನೆ ಶುಕ್ರವಾರ ರಾಯಬಾಗ ತಾಲೂಕಿನಲ್ಲಿ ನಡೆದಿದೆ. ರಸ್ತೆ ಸಂಚಾರಿ ನಿಯಮ ಕುರಿತು ಹೆಲ್ಮೆಟ್ ವಿಚಾರವಾಗಿ ಬೈಕ್ ಹಿಡಿದ ರಾಯಬಾಗ ಪಿಎಸ್ಐ ಶಿವಾನಂದ್ ಕಾರಜೋಳ್ಗೆ ಆವಾಜ್ ಹಾಕಿದ್ದಲ್ಲದೆ ನಿನ್ನ ವಿರುದ್ಧ ಪ್ರತಿಭಟನೆ ನಡೆಸುತ್ತೇವೆ ಎಂದು ಗುಂಡಾವರ್ತನೆ ತೋರಿದ್ದಾರೆ.
ಏನ್ ಹೇಳ್ತೀನಿ ನಾನು?
ಇಲ್ಲ ನಿಂದೆ ಸ್ಟ್ರೈಕ್ ಮಾಡ್ತಾ ಮತ್ತೆ ನಿನ್ ಗಾಡಿ ಸಾವ್ಕಾರ ಸಾವ್ಕಾರ ಫೋನ್ ನೋಡ, ಇಲ್ಲ ನೀ ನೋಡ, ನೀ ಹೋಗುದ್ ಬೇಡ.
ಯಾರ್ದು ಹೆಸರು ತಗೊಂಡಿಲ್ಲ ನಾನು, ಯಾರ್ದು ಹೆಸರು ತಗೊಂಡಿಲ್ಲ ನಾನು. ಇಲ್ಲದ ನೀ ಏನು ಹುಟ್ಟಿಸ್ಕೊಂಡ್ ಹೇಳಕ್ ಹೋಗ್ಬೇಡ. ನಾ ಏನ್ ಮಾತಾಡಕೈತಿ, ನೀ ಏನ್ ಮಾತಾಡಕೈತಿ, ಎಲ್ಲ ರೆಕಾರ್ಡ್ ಐತಿ. ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ನೋಡ, ಹಾ,
ಹಾ, ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ಅದಂದ್ರೆ ನೀನು ದಾಟು ಕೊಡುದ್ರ
ಇಲ್ಲಿ ಫೋನ್ ಬರ ಇದು ಫೋನ್
ಒಂದ ಮಾತು ಹೇಳದ ನಿನಗ.
ಮತ್ತೆ ಎಲ್ಲಾರ್ಗು ಬಟ್ ಮಾಡಬೇಡ ನೀನು ಬಟ್ ಮಾಡು ರೂಲ್ಸ್ ಐತಿ ನಿನಗೈತಿ but ಮಾಡ.
ನಿನಗೇನ್ ರೂಲ್ಸ್ ಐತಿ? ಒಬ್ಬ ಪಿ ಎಸ್ I ಧಮಕಿ ಕೊಡ್ತೀನಿ ನೀನು?
ಏ?
ಏ ಏ ಏ ತಡ್ರಿ ಇಲ್ಲ, ಏ ಇಲ್ಲ, ಏ ತಡ್ರಿ, ಏ ಲಟ್ಟೆ ತಡ್ರಿ ಇಲ್ಲಿ ಹೇಳ್ತೀನಿ.
ಮಾಡತ್ತಾರ?
ಏ ತಡ್ರಿ, ಯಾಕೆ ಕಳ್ತೀರಿ? ತಡ್ರಿ ಹೇಳ್ತೀನಿ,
ಬರ್ರಿ ಬರ್ರಿ, ನೀವು ಹಂಗೆ ಮಾಡತ್ತೀರಿ.
ತಡ್ರಿ ಹೇಳ್ತೀನಿ.
ನೀವು ತಿಳ್ಕೊಂಡವ್ರು ನೀವು ಹಿಂಗೆ ಮಾಡತ್ತೀರಿ, ಹಿಂಗೆ ಮಾಡತ್ತೀರಿ ಎಲ್ಲ ಗೊತ್ತಿದ್ದವ್ರು ನೀವು ಹಿಂಗೆ ಮಾಡತ್ತೀರಿ
ಹೇಳತ್ತದ್ರ ಮತ್ತೆ ಕಿಮ್ಮತ್ ಮಾತ.
ಏ ತಡ್ರಿ ತಡ್ರಿ, ಇದು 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 ನಡ್ದೈತೆ ತಡಿ ಇಲ್ಲೇನ ಬಂದ್ರನ?
ಸರ್. ಹಿಂಗೆ ಯಾಕೆ ಮಾಡತ್ತೀರಿ?
ಆತು, ಎಲ್ಲಾರ್ಗ ಹಚ್ಚ, ಸ್ಟ್ರೈಕ್ ಮಾಡು ಹಚ್ಚ.
ಹಾ ಬರ್ರಿ,
ಇಲ್ಲಿ ನಿಮ್ಗೆ ಏನಾಗಿದೆ? ಹಿಂಗೆ ಯಾಕೆ ಮಾಡತ್ತೀರಿ?
ಅಟ್ರಾಸಿಟಿ ಒಂದು ಕೇಸ್ ಕೊಡ್ತ
ಹಿಂಗೆ ಯಾಕೆ ಮಾಡತ್ತೀರಿ ನೀವು? ನಿಮ್ಗೆ ಏನಾಗೈತೆ?
ಕೊಡು ಕೊಡು ಕೊಡು, ಅಟ್ರಾಸಿಟಿನೂ
ಕೊಡ್ತಾನ ಬಾ. ನಿನ್ನ
ಏ ಕೊಡ ಕೊಡು.
ಕೊಡು. ನಾನು ನಿನಗೆ ಮಾತಾಡಿದ್ರೆ ಕೊಡ್ತೀಯಲ್ಲ, ಕೊಡು.
ಮ್ಯಾಗ ಕೊಡ್ತಾನ ಬಾ ನೀ. ಬಾ ಬಾ ಬಾ, ಕೊಡ್ತಾನ ಬಾ ನೀ. ಕೊಡ್ತಾನ ಬಾ ನಿನ್ನ ಮ್ಯಾಗ. ನಾನಾ ಒಂದು ಮಾತು ಹೇಳೋದು.